ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ತಿಪ್ಪೇಸ್ವಾಮಿ ಚಳ್ಳಕೆರೆ ನಗರಕ್ಕೆ ದಿಢೀರನೆ ಭೇಟಿ ನೀಡಿ ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನೆಯನ್ನ ನಡೆಸಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ 10 ತಿಂಗಳ ಅವಧಿಯಲ್ಲಿ ಮಕ್ಕಳ ವಿವಿಧ ಬಾಲ್ಯ ವಿವಾಹ, ಬಾಲಗರ್ಭಿಣಿ, ಮಕ್ಕಳ ಮೇಲಿನ ದೌರ್ಜನ್ಯ ಹೀಗೆ ವಿವಿಧ ಪ್ರಕರಣಗಳಲ್ಲಿ ಸುಮಾರು 26,000 ಪ್ರಕರಣಗಳು ಕಂಡುಬಂದಿವೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ 1037 ಪ್ರಕರಣಗಳಿವೆ. ಅದರಂತೆ ಗಡಿಭಾಗದ ಚಳ್ಳಕೆರೆ ತಾಲೂಕಿನಲ್ಲಿ 220 ಪ್ರಕರಣಗಳು ಇರುವುದು ವಿಷಾದನೀಯ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅವರು ತಾಲೂಕಿನ ರೆಡ್ಡಿಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಜೂನ್ 6ರಂದು ಬಾಲ್ಯ ವಿವಾಹಕ್ಕೆ ತಾಯಿಯೇ ಪ್ರೋತ್ಸಾಹ ನೀಡಿದ ಹಿನ್ನೆಲೆಯಲ್ಲಿ ಭೇಟಿ ನೀಡಿದ ಅವರು ಬಾಲಕಿಯನ್ನ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚಿಸಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನ ನಡೆಸಿದ್ದಾರೆ. ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರಕರಣಗಳು ಚಳ್ಳಕೆರೆ ತಾಲೂಕಿನಲ್ಲಿ ಕಂಡುಬರುತ್ತಿವೆ. ಆದ್ದರಿಂದ ತಾಲೂಕು ಮಟ್ಟದ ಅಧಿಕಾರಿಗಳು ಪ್ರತಿ 3 ತಿಂಗಳಿಗೊಮ್ಮೆ ಸಭೆ ನಡೆಸಿ ಮಕ್ಕಳ ಹಕ್ಕುಗಳ ಬಗ್ಗೆ ಹಾಗೂ ಕಾಯ್ದೆಗಳ ಬಗ್ಗೆ ಉಲ್ಲಂಘನೆಯಾದಲ್ಲಿ ಪ್ರಕರಣ ದಾಖಲಿಸಿಕೊಂಡು ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ದೂರು ಸಲ್ಲಿಸಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಕ್ಕಳ ಹಕ್ಕುಗಳ ರಾಜ್ಯ ಸದಸ್ಯ ತಿಪ್ಪೇಸ್ವಾಮಿ, ಡಿವೈಎಸ್ಪಿ ಬಿಟಿ ರಾಜಣ್ಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಶಶಿಧರ್, ಜಿಲ್ಲಾ ಮಕ್ಕಳ ಹಕ್ಕುಗಳ ರಕ್ಷಣಾಧಿಕಾರಿ ಸವಿತಾ, ಸಮಾಜ ಕಲ್ಯಾಣ ಅಧಿಕಾರಿಗಳು ಬಿಸಿಎಂ ಅಧಿಕಾರಿ ರಮೇಶ್, ಸಿಡಿಪಿಒ ರಾಜನಾಯ್ಕ, ಪಿಎಸ್ಐ ದರೆಪ್ಪ ಬಾಳಪ್ಪ ದೊಡ್ಮನಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಇನ್ನಿತರ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಮಗು ಸ್ಟೇಷನ್ಗೆ ಮಾಹಿತಿ ಬಂದಿದೆ ಸರ್.
ಹ್ಮ್.
ಮಾಹಿತಿ ಬಂದ ಕೂಡಲೇ ನಮ್ಮದು ಒಬ್ಬರು ದಫೇದಾರರು SHO ಅವರು ಇದ್ದವರು ಸ್ಟೇಷನ್ ಹಾಸ್ಪಿಟ್ಲಿಗೆ ವಿಸಿಟ್ ಕೊಟ್ಟಿದ್ದಾರೆ.
ಹ್ಮ್.
ಆಗ ಮಗು ಹೇಳಿಕೆಯಲ್ಲಿ ಏನು ಕೊಟ್ಟಿದೆ ಅಂದರೆ, ನಮ್ಮ ಅಜ್ಜಿಗೂ ನಮಗೂ ಗಲಾಟೆ ಆಯಿತು, ಹಾಗಾಗಿ ನಮಗೆ ಅಜ್ಜಿ ಹ್ಯಾಂಡಲ್ ಮಾಡಿದರು, ಹಾಗಾಗಿ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದೆ ಸರ್.
ಹ್ಮ್.
ಈ ವಿಷಯ ಯಾವುದೂ ಸಹ ಕೊಟ್ಟಿಲ್ಲ.
ಹ್ಮ್.
ಆನಂತರ ಅವರು ಒಂದು NC ಅನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಸರ್.
ಹ್ಮ್.
NC register ಮಾಡ್ಕೊಂಡಿದ್ದಾರೆ. ಆ ಮಗು ಟ್ರೀಟ್ಮೆಂಟ್ ತಗೊಂಡು ತಂದೆ ಜೊತೆ ವಾಪಸ್ ಮನೆಗೆ ಹೋಗಿದೆ ಸರ್.
ಹ್ಮ್.
ಮರುದಿನ ಬೆಳಿಗ್ಗೆ ನಮಗೆ ಇದು ಒಂದು ವೈರಲ್ ಮೆಸೇಜು ನಮಗೆ ಗೊತ್ತಾಯ್ತು ಸರ್.
ಹ್ಮ್.
ನಾವು ಸಹ ಅವಾಗ ರಜೆಯಲ್ಲಿದ್ದು ಸರ್, ಇರಲಿಲ್ಲ.
ಅಲ್ಲ, ಈಗ ಘಟನೆ ನಡೆದಿರೋ ದಿನಾಂಕ 3 ಅಲ್ವಾ?
ಹೌದು ಹೌದು ಹೌದು.
3/6/25ರಂದು.
Yes sir, yes.
ಅದೇ ದಿನ ಮಗು ಮತ್ತು ಮಗು ಒಂದೇ ಬಂದಿತ್ತ, ತಂದೆನೂ ಬಂದಿದ್ದ?
ತಂದೆ ತಂದೆ ಬಂದಿದ್ದಾರೆ.
ತಂದೆನೂ ಬಂದಿದ್ದಾರೆ. NCR ಮಾಡಿದ್ದೀರಾ?
ಹೌದು ಹೌದು sir.
Okay, next FIR ಮಾಡಿರೋ ದಿನಾಂಕ ಯಾವುದು?
ಸರ್, FIR ಮಾಡಿರೋದು
ಯಾವ ಡೇಟಲ್ಲಿ FIR ಮಾಡಿದ್ದೀರಾ?
6th sir.
6ನೇ ತಾರೀಕು, 6/6/25.
Yes sir.
Okay, next.
ಸರ್, ಫೋರ್ತ್ಗೆ ನಾವೆಲ್ಲ, ನಾವು ಮಕ್ಕಳ ನಮ್ಮ ಇವರು CDPO ಇವರು ಎಲ್ಲರೂ ರಶ್ ಆದ್ರು ಸರ್ ಸ್ಪಾಟ್ಗೆ.
ಹ್ಮ್.
ರಶ್ ಆಗಿ ಅವರನ್ನ ನಾವು ಸೆಕ್ಯೂರ್ ಮಾಡಿದ್ವಿ ಸರ್.
ಹ್ಮ್.
ಸೆಕ್ಯೂರ್ ಮಾಡಿ ಮಗುವನ್ನು ಸಹ ಸೆಕ್ಯೂರ್ ಮಾಡ್ಕೊಂಡು ಮಗುನ ಸಂರಕ್ಷಣಾ ಇದು ಘಟಕಕ್ಕೆ ಕಳಿಸ್ಕೊಟ್ರು.
ಹ್ಮ್.
ಮಗುನ ಅಲ್ಲಿ ಕಳಿಸ್ಕೊಟ್ರು ಸರ್. ಇವ್ರನ್ನ ನಾವು ವಶಕ್ಕೆ ತೆಗೆದುಕೊಂಡ್ರು ಸರ್.
ಹ್ಮ್.
ಆ ನಂತರ ಮಗುನ ಕೌನ್ಸಿಲಿಂಗ್ ಮಾಡಿ 6ನೇ ತಾರೀಕು ನಮಗೆ ಒಂದು ದೂರು ಇವ್ರ ಕಡೆಯಿಂದ ಬಂದು ಸರ್, ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಹ್ಮ್.
ಈಗ ಅವರು ವಶದಲ್ಲಿದ್ದಾರೆ. ನಾವು ಅರೆಸ್ಟ್ ಮಾಡಿ ಈಗ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತೀವಿ ಸರ್.
ಈಗ ನಮಗೆ ನೋಡಿ, ಆಯೋಗಕ್ಕೆ ದೂರು ಬಂದಿದೆ ಇದು.
Yes sir.
ನಮಗೆ ದೂರು ಬಂದಿರುವಂಥದ್ದು ಏನಂದ್ರೆ, ಪ್ರಕರಣ 3ನೇ ತಾರೀಕಿಗೆ ಪೊಲೀಸ್ನವ್ರ ಗಮನಕ್ಕೆ ಬಂದರೂ ಕೂಡ ಅವರು ಸ್ಟೇಷನ್ ಹಂತದಲ್ಲಿ ಏನು ಕ್ರಮ ತಗೊಳ್ಳದೆ ಸುಮ್ಮನೆ ಒಂದು ಮಾಹಿತಿ ಕೊಟ್ಟು ವಾಪಸ್ ಕಳಿಸಿದ್ರು.
Sir.
FIR ಮಾಡಲಿಲ್ಲ ಅಂತಿದೆ ನಿಮ್ಮ ಪೊಲೀಸ್ನವರು. ಯಾಕೆ ತಡ ಯಾಕಾಯ್ತು? 3ನೇ ತಾರೀಕಿಗೆ ಗಮನ ಬಂದರೂ ಕೂಡ 6ನೇ ತಾರೀಕು FIR ಆಗಿದೆ.
Sir.
3 ದಿನ ಯಾಕೆ ತಡ ಮಾಡಿದ್ರಿ ಈ ಪ್ರಕರಣದಲ್ಲಿ ಅವರು ನಿಮ್ಮ ಪೊಲೀಸ್ನವರು?
ಸರ್, ಇದು ಫಸ್ಟಿಗೆ ಒಂದು NCR ಮಾಡ್ಕೊಂಡ್ರಲ್ಲ ಸರ್, ಮಾಡ್ಕೊಂಡ್ರು. ಆನಂತರ ಮರುದಿನ ನಾವೆಲ್ಲ ರಶ್ ಅದು ಮಗುನ ಮಕ್ಕಳ ಇದು ಕಳಿಸಿದ್ರು. ಮಗುದು ಸ್ಟೇಟ್ಮೆಂಟ್ ಬೇಕು.
ಅಲ್ಲ, ಬಿಲೋ 18 ಅವರು ಮಕ್ಕಳು ಒಂದು ಬಂದಾಗ ಮಗುವಿನ ಮೇಲೆ ಹಲ್ಲೆ ಆಗಿದೆ ಅಂತಂದ್ರೆ JJ section 75 ಅಲ್ಲಿ ಪ್ರಕರಣ ದಾಖಲಿಸ್ಕೋಬಹುದು.
NCR sir. Yes sir.
ಯಾಕೆ NCR ಮಾಡಿದ್ರು?
Yes.
ಪ್ರಕರಣ ನಡೆದಿದೆ ಅನ್ನುವಂಥದ್ದು ನಮ್ಮ ಮಾಹಿತಿ ಕೊಡುವಂಥದ್ದಾಗ್ಲಿ, ಅಂಗನವಾಡಿ ಕಾರ್ಯಕರ್ತೆ ಅವರು ಮಾಹಿತಿ ಕೊಡೋದಾಗ್ಲಿ, ನಿಮ್ಮ PDO ಅವರು ಮಾಹಿತಿ ಕೊಡದೇ ಇದ್ರೆ, ಈಗ ನಮ್ಮ ಪಂಚಾಯತಿನಲ್ಲಿ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತಿದೆ. ಆ ಸಮಿತಿಗೆ ನಮ್ಮ PDOನೇ ಸದಸ್ಯ ಕಾರ್ಯದರ್ಶಿ. ಮತ್ತೆ ಅವ್ರು ಏನ್ ಗಮನಿಸ್ತಾ ಇದಾರೆ PDO? ನಿಮ್ಗೇನು ಗಮನಕ್ಕೆ ತಂದ್ರ?
ಇಲ್ಲ ಸರ್, ನನಗೆ ನಾನು ಬೆಳಗ್ಗೆ ನಾನು ಪೇಪರ್ ನೋಡಿದಾಗಲೇ ನನಗೆ ವಿಷಯ ಗೊತ್ತಾಯ್ತು. ಅಲ್ಲಿ ತನಕ ನನಗೆ
ನೋಡಿ, ಇವ್ರ ಇಶ್ಯೂಕ್ಕೆ ಅಂಗನವಾಡಿ ಕಾರ್ಯಕರ್ತೆಗೆ ಮತ್ತು ಸ್ಕೂಲ್ ಟೀಚರ್ಗೆ ಮತ್ತು PDO ಗಮನಕ್ಕೆ ಬರದೆ ಹಳ್ಳಿನಲ್ಲಿ ಅಷ್ಟು ಸುಲಭನಾಗಿ ಇಂಥ ಒಂದು ಪ್ರಕರಣಗಳು ಗಮನಕ್ಕೆ ಏನಾಗಲ್ಲ, ಬರದೇ ಇರಕ್ಕೆ ಸಾಧ್ಯನೇ ಇಲ್ಲ. ಬಂದಿದೆ ಅಲ್ವಾ? ಮತ್ತೆ ಎಲ್ಲರೂ ಯಾಕೆ ಇಷ್ಟು ಜನ ಕಾಯ್ದೆಯಲ್ಲಿ ಎಲ್ಲರನ್ನೂ ಕೂಡ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳು ಅಂತ ಇದ್ರೂ ಕೂಡ ಇವರೆಲ್ಲರೂ ಸುಮ್ಮನೆ ಇದ್ದರೆ ಮತ್ತೆ ಪ್ರಕರಣಗಳು ನಡೀತಾನೆ ಇರ್ತಾವಲ್ಲ.
ಕೆಲವು
ಸಂಬಂಧಪಟ್ಟವ್ರು ಯಾರ್ಯಾರು ಸಂಬಂಧಪಟ್ಟವ್ರು ಇದ್ದೀರಿ ಆಯಾ ಇಲಾಖೆಯವರು, ತಾವು ಅಂಗನವಾಡಿ ಕಾರ್ಯಕರ್ತೆಗೆ ಆಮೇಲೆ ಮತ್ತು ತಾವು PDO, ಸಂಬಂಧಪಟ್ಟ PDO ಯಾವ ಪಂಚಾಯತಿ ವ್ಯಾಪ್ತಿ ಬರುತ್ತೆ?
ಗೋಪನಹಳ್ಳಿ, ಗೋಪನಹಳ್ಳಿ, ಗೋಪನಹಳ್ಳಿ.
ಗೋಪನಹಳ್ಳಿನ?
ಹಾಂ.
ಗೋಪನಹಳ್ಳಿ. ನೀವು ಆ ಶಾಲೆ ಮುಖ್ಯ ಶಿಕ್ಷಕರು. ಆಯಾ ಸಂಬಂಧಪಟ್ಟವರು ನಿಮ್ಮ ನಿಯಮಾನುಸಾರ ಇದರ ಕಾಯ್ದೆ ಉಲ್ಲೇಖ ಹಾಕಿ ಯಾಕೆ ತಮ್ಮ ಗಮನಕ್ಕೆ ಬಂದರೂ ಕೂಡ ನೀವು ಮಾಹಿತಿಯನ್ನು ತಲುಪಿಸೋದ್ರಲ್ಲಿ ತಮ್ಮ ಉನ್ನತಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡೋದ್ರಲ್ಲಿ ಮಾಡೋದ್ರಲ್ಲಿ ನೀವು ತಪ್ಪಿತಸ್ಥರಾಗಿದ್ದೀರಿ ಅನ್ನೋದ್ರ ಬಗ್ಗೆ ಕಾನೂನಾತ್ಮಕ ನಿಮ್ದೇನು ಕ್ರಮ ಇದೆಯೋ ಆ ಶಿಸ್ತು ಕ್ರಮ ತೆಗೆದುಕೊಂಡು ಆಯೋಗಕ್ಕೆ ವರದಿ ಕೊಡಬೇಕು. ಮೂರು ಇಲಾಖೆಯವ್ರು ಯಾರಿದ್ದೀರೋ ತಾವೆಲ್ಲರೂ ಕೂಡ. ಇಲ್ಲಾಂದ್ರೆ ಇಂಥ ಪ್ರಕರಣಕ್ಕೆ ಬಂದಾಗ ಆಶಾ ವರ್ಕರು, ಹೆಲ್ತ್ನವ್ರು ಯಾರು ಬಂದಿದ್ದೀರಿ, ನಿಮ್ ಗಮನಕ್ಕೆ ಇರುತ್ತಲ್ಲಪ್ಪ ಇವೆಲ್ಲ, ಅಲ್ಲಿ ಲೋಕಲ್ನವ್ರ ಗಮನಕ್ಕೆ ಬಂದೇ ಬರ್ಬೇಕಲ್ಲ.
ಎಲ್ಲರೂ ಆಮೇಲೆ ಪತ್ರಿಕೆಯವರು ಸುದ್ದಿ ಮಾಡಿದ್ಮೇಲೆ, ಟಿವಿಯವರು ಸುದ್ದಿ ಮಾಡಿದ್ಮೇಲೆ ನೋಡೋದಾದ್ರೆ ಮತ್ತೆ ಇವರೆಲ್ಲ ಯಾಕಿರ್ಬೇಕು ಅಲ್ವಾ? ಅತಿ ಹೆಚ್ಚು ಪ್ರಕರಣಗಳು ಕಂಡು ಬರ್ತಾ ಇದೆ ನಿಮ್ಮ ಜಿಲ್ಲೆಯಲ್ಲಿ. ಟೀನೇಜ್ ಪ್ರೆಗ್ನೆನ್ಸಿ ನಿನ್ನೆ ವಿಜಯ ಕರ್ನಾಟಕ ರಿಪೋರ್ಟ್ ಅಲ್ಲಿ ಬಂದಿರೋ ಪ್ರಕಾರ 1039 ಪ್ರಕರಣ I think Chitradurga ಒಂದರಲ್ಲಿ ಇದೆ, ಹೌದಾ? ನಿಮ್ಮ ತಾಲೂಕಲ್ಲಿ ಎಷ್ಟಿದೆ ಟೀನೇಜ್ ಪ್ರೆಗ್ನೆನ್ಸಿ? ತಂದಿದ್ದೀರಾ ಮಾಹಿತಿ? ಹೇಳಿ, ನಿಮ್ಮ ಲೆಕ್ಕದಲ್ಲಿ ಎಷ್ಟಿದೆ ನೋಡೋಣ. ಕಳೆದ ಒಂದು ವರ್ಷದ 22, 222ರಲ್ಲಿ FIR ಆಗಿರೋದು ಎಷ್ಟು? ಮಾಡಿಲ್ಲ, ಹಾ? ಮಾಹಿತಿ ತಂದಿಲ್ಲ. ತರಬೇಕಲ್ಲ ಇವ್ರೆ. ಎಲ್ಲಿ ನಿಮ್ DH ಎಲ್ಲೋದ್ರು?
ಪೊಲೀಸರಿಗೆ ಮುಂಚೆ ಗೊತ್ತಾಯಿತು, ಆಮೇಲೆ ಬೇರೆಯವ್ರಿಗೆ ಗೊತ್ತಾಗಿದೆ ಸರ್ ಈ ವಿಷಯ.
ಕರೆಕ್ಟ್.
ಈ ಥರ ಆಗಬಾರ್ದಾಗಿತ್ತು ಸರ್ ಅದು. ಅಲ್ಲಿಂದ ನಮಗೆ ಮಾಹಿತಿ ಬರಬೇಕಾಗಿತ್ತು, ಇಲ್ಲ ಅವ್ರು ತಡೆಗಟ್ಟಬೇಕಾಗಿತ್ತು ಫಸ್ಟಿಗೆ ಮಾಡಿ ಆಮೇಲೆ ನಮಗೆ ಬರಬೇಕಾಗಿತ್ತು ಸರ್. ಅದು ಮಾಡ್ತೀವಿ ಸರ್ ಇದನ್ನು ಎಫೆಕ್ಟಿವ್ ಆಗಿ.
ನೋಡಿ, ಇದನ್ನ ತಾವು ಎಲ್ಲರೂ ಈಗ ಹೇಳ್ದಾಗೆ ಎಲ್ಲರೂ ಕನ್ಸಾಲ್ಟೇಟೆಡ್ ಮಾಡಿ ಸಂಬಂಧಪಟ್ಟ ಭಾಗಿದಾರ ಇಲಾಖೆಯವರು ಈ ಏನ್ ಪ್ರಕರಣಗಳು ನಡೆದಿದೆಯಲ್ಲ ಸರ್, ಇದನ್ನ ತರಿಸ್ಕೊಳ್ಳಿ. ನೀವು ನಿಮ್ ಕಡೆಯಿಂದ ಒಂದು ಡೀಟೇಲ್ ಕೊಡಿ ಇವ್ರಿಗೆ. ಈ 40 ಪಂಚಾಯತಿ ಏನಿದೆಯಲ್ಲ ಸರ್, ಈಗ ನೋಡಿ, ಇವಾಗ ಉದಾಹರಣೆ ಇದನ್ನ ಇಟ್ಕೊಂಡಿದೀವಿ ಡಾಟಾ. ನಾನು ನಿಮ್ ಜೊತೆ ಮಾತು, ನಾನು ಇದನ್ನು ಬೆಳಗ್ಗೆ ADC ಅವ್ರ ಜೊತೆಗೂ ಚರ್ಚೆ ಮಾಡಿದೆ. ನೋಡಿ ಹೇಗಿದೆ ಸಿನಾರಿಯೋ ಅಂತ. ಇದು ಈಗ ಹೇಗೆ ಇಡೀ 132 ಪ್ರಕರಣ ಹೇಗೆ ಈ ಇಷ್ಟು 7 ತಾಲೂಕಿಗೂ ಸ್ಪ್ರೆಡ್ ಆಗಿದೆಯಲ್ಲ, ಅದರಲ್ಲಿ ನಾವೇನ್ ಮಾಡ್ತಿದ್ವಿ, Challakere ಇದೆ ಅಂತ ನೋಡ್ತಾ ಇದ್ವಿ, Challakere, ಮೊಳಕಾಲ್ಮೂರು ಮತ್ತು ಹಿರಿಯೂರು ಅಂತ ಹೇಳ್ತಿದ್ವಿ. ನೀವೇನ್ ಮಾಡಿ ಈ ಪ್ರಕರಣಗಳನ್ನ ಪಂಚಾಯತಿಗೆ ಮ್ಯಾಪ್ ಮಾಡ್ಬಿಡಿ.
ಯಾವ ಪಂಚಾಯತಿನಲ್ಲಿ
ಅವಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ 40ರಲ್ಲಿ ರೆಡ್ ಏರಿಯಾ, ಓಕೆ ಈ ಪಂಚಾಯತಿನಲ್ಲಿ. ಅವಾಗ ಸಮಾನವಾದಂತ ಏನ್ ಮಾಡ್ಲಿಕ್ಕೆ, ಫೋಕಸ್ ಮಾಡ್ಲಿಕ್ಕೆ ಮತ್ತು ಎಲ್ಲಿ ಇಂಟರ್ವೆನ್ಷನ್ ಬೇಕೋ ಸ್ಪೆಸಿಫಿಕ್ ಆಗಿ ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಜನರಲ್ ಕಾರ್ಯಕ್ರಮಗಳು ಮಾಡ್ತಾ ಹೋದ್ರೆ, ಜನರಲ್ ಸಾಮಾನ್ಯ ಇಂಟರ್ವೆನ್ಷನ್ ಮಾಡಿದ್ರೆ ಉಪಯೋಗ ಆಗಲ್ಲ. ತುಂಬಾ ಸ್ಪೆಸಿಫಿಕ್ ಆದಂತ ಇಂಟರ್ವೆನ್ಷನ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಮತ್ತೆ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಸಭೆಯಲ್ಲಿ ನಡೆದಾಗ ಸ್ಪಷ್ಟವಾಗಿ ಹೇಳ್ತೀವಿ ಕೇಳಿ, ಎಲ್ಲಾ ಮಕ್ಕಳಿಗೂ ಬಾಲ್ಯ ವಿವಾಹ ಆಗಲ್ಲ, ಎಲ್ಲಾ ಮಕ್ಕಳು ಟೀನೇಜ್ ಪ್ರೆಗ್ನೆನ್ಸಿ ಆಗಲ್ಲ. ಒಂದು ಪ್ಯಾಟ್ರನ್ ಇದೆ. ಯಾವ ಮಕ್ಕಳು ಅನಾಥ ಮಕ್ಕಳು ಇರ್ತವೆ, ಏಕಪೋಷಕ ಮಕ್ಕಳು ಇರ್ತವೆ, ಯಾವ ಮಕ್ಕಳು ತೀರಾ ಸಂಕಷ್ಟದಲ್ಲಿ ಇದಾವೆ, ಈ ಗಂಡ ಕುಡಿತಾ ಇರ್ತಾನೆ ಅಂತ ಮಕ್ಕಳು, ಒಂದು ಕುಟುಂಬದಲ್ಲಿ 3-4 ಹೆಣ್ಣು ಮಕ್ಳು ಇದಾವಂತಿದ್ರೆ, ತೀರಾ ಬಡತನದಿಂದ ಏನಾಗ್ತಾ ಇದ್ರೆ, ಒಂದ್ ಇದಾಗಿದ್ರೆ ಮಕ್ಕಳ ಸಮಸ್ಯೆ ಇದ್ರೆ ನೋಡಿ, ಅಂತ ಮಕ್ಕಳು ಟಾರ್ಗೆಟ್ ಆಗ್ತಾರೆ ಸಮಾಜದಲ್ಲಿ. ಅವರನ್ನ ಫೋಕಸ್ ಮಾಡಿ ಅವ್ರ ಏಳಿಗೆಗೆ ಕೆಲಸ ಮಾಡುವಂಥದ್ದು ನಮ್ಮ ಕಮಿಟಿಯಿಂದ ಉದ್ದೇಶ. ಪ್ರಕರಣ ನಡೆದ ಮೇಲೆ ನಾವೇನೋ ಗಮನಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಪ್ರಕರಣ ನಡೆಯೋ ಮುಂಚೆ ಹೇಗೆ ನಿಯಂತ್ರಣಕ್ಕೆ ಸಂಬಂಧಪಟ್ಟಾಗ ನಾವು ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಪಂಚಾಯತ್ ರಾಜ್ ಇಲಾಖೆದು ರೋಲು ಎಸ್ಪೆಷಲಿ ಕೋಆರ್ಡಿನೇಷನ್ ಅಲ್ಲಿ ಒಂದು ಈಗ ಉದಾಹರಣೆ, ಈಗ ನೀವು ನೋಡಿ ಇಲ್ಲಿದ್ದೀರಿ ತಾಲೂಕ್ ಲೆವೆಲ್ ಅಲ್ಲಿ, ಇಲ್ಲಿಂದ ಕೆಳಕ್ಕೆ ಹೋಗ್ಬೇಕಾದ್ರೆ ಸಿಗೋದು ಯಾರು ಹೇಳಿ? PDO. PDO ಇದನ್ನ ಕೋಆರ್ಡಿನೇಟ್ ಮಾಡಿದ್ರೆ ಮಾತ್ರ ಏನಾಗುತ್ತೆ, ಇವರೆಲ್ಲರನ್ನೂ ಕೂಡ ಒಂದು ಸೂತ್ರದಲ್ಲಿ ತಂದು ಹೌದು ನಮ್ಮ ಪಂಚಾಯತಿಯನ್ನ ಬಾಲ್ಯ ವಿವಾಹ ಮುಕ್ತ ಗ್ರಾಮ ಪಂಚಾಯತಿಯನ್ನ ಮಾಡ್ತೀವಿ, ಅಪ್ರಾಪ್ತ ಗರ್ಭಧಾರಣೆಯ ಪ್ರಕರಣಗಳನ್ನ ನಮ್ಮ ಪಂಚಾಯತಿಲಿ ಝೀರೋಗೆ ತಂದು ನಿಲ್ಲಿಸ್ತೀವಿ, ಬಾಲಕಾರ್ಮಿಕ ಪದ್ಧತಿಯನ್ನು ಝೀರೋಗೆ ತಂದು ತಂದು ನಿಲ್ಲಿಸ್ತೀವಿ, ಕನಿಷ್ಠ ಕಳೆದ 3 ವರ್ಷದಲ್ಲಿ ಯಾವುದೇ ಪ್ರಕರಣ ಆಗಿಲ್ಲ ಅನ್ನೋದನ್ನ ನಾವು ಖಚಿತಪಡಿಸ್ಕೊಳ್ತೀವಿ ಅನ್ನಂಗಿದ್ದರೆ ಅಂತ ಪಂಚಾಯತಿಗೆ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡ್ಬೇಕಲ್ಲ. ನೀವು ಕರೆದವ್ರಿಗೆ ಒಂದು ಸನ್ಮಾನ ಮಾಡೋದು, ಒಂದು ಬೆಂಬಲ ಕೊಡುವಂಥದ್ದು ಆಗ್ಬೇಕು. ಈಗ ಏನಾಗಿದೆ, ಒಳ್ಳೆ ಕೆಲಸ ಮಾಡಿದವ್ರಿಗೆ ಬೆಂಬಲನೂ ಇಲ್ಲ, ಏನು ಮಾಡದೇ ಇರೋರಿಗೆ ಶಿಕ್ಷೆನೂ ಇಲ್ಲ ಅನ್ನೋ ಪರಿಸ್ಥಿತಿ ಆಗೋಗ್ಬಿಟ್ರೆ ಯಾರು ಮಾಡೋಕ್ಕೆ ಆಸಕ್ತಿ ತೋರಿಸಲ್ಲ. ಅದೊಂದು ಸ್ವಲ್ಪ ನೀವು ಇಂಟರ್ವೆನ್ಷನ್ ಮಾಡಬೇಕು. ಹಾಗಾಗಿ ತಾಲೂಕು ಆಡಳಿತ ಇದರ ಸಮಗ್ರವಾಗಿ ಇದರದೊಂದು ಚರ್ಚೆ ಮಾಡಿ ಸರ್. ತಮ್ಮ ಒಂದು ಲಾಸ್ಟ್ ಜಾಸ್ತಿ ಆಗ್ತಾ ಇದಾವೆ.
ಮಾಡ್ತೀನಿ.
ಅದು ಈ ವರ್ಷ ತಾನೇ ನೀವು ಹೇಳ್ತಾ ಇರೋದು? ಈ ವರ್ಷದ್ದು FIRಗಳ ಸಂಖ್ಯೆ ಎಷ್ಟಾಗಿದೆ ಅನ್ನೋದು ನಮ್ಮ ಹತ್ರ ಮಾಹಿತಿ ಇಲ್ಲ. ನಿಮ್ಮ ಹತ್ರ ಯಾರಾದ್ರೂ ಒಬ್ರು ನಿಮ್ಮ DHO ಆಫೀಸ್ಗೆ ಯಾರಿಗಾದ್ರು ದಾಖಲೆ ನೋಡೋರು ಒಂದು ಫೋನ್ ಹಾಕಿ ತಿಳ್ಕೊಳ್ಳಿ ಎಷ್ಟು FIR ಆಗಿದ್ದಾರೆ ಅಂತ. ಒಂದನೇದು, 3 ಜನ ಕೂತು ಚರ್ಚೆ ಮಾಡಿ ಇವುಗಳನ್ನ FIR ಮಾಡಿಸದೇ ಇದ್ದರೆ ನಮ್ಮ ಇವುಗಳನ್ನ ಪರಿಣಾಮಕಾರಿಯಾಗಿ ತಡೆಯ ಸಾಧ್ಯ ಇಲ್ಲ. ನೋಡ್ರಿ, ಕನಿಷ್ಠ ಪಕ್ಷ ಎಲ್ಲ ಇಲಾಖೆಯವರು ಶಿಸ್ತು ಕ್ರಮ ತಗೊಳ್ಳದೇ ಇದ್ರೆ ರಾಜಿ ಮಾಡಿದ್ರೆ ಏನೂ ಆಗಲ್ಲ ರೀ. ಇನ್ನು ಇಷ್ಟು ಪ್ರಕರಣದಲ್ಲಿ FIR ಮಾಡಿ ಒಳ ಕಳಿಸಿದ್ರೆ ಈ ಸಮಾಜ ಕಲಿಯುತ್ತೆ. ಒಂದ್ 2 ವರ್ಷ ಪ್ರಕರಣಗಳು ಬಿದ್ದರೆ ಇನ್ನು ಉಳಿದವರು ಸಮಾಜದಲ್ಲಿ ಬುದ್ಧಿ ಕಲಿತಾರ್ರಿ. ಸುಮ್ಮನೆ ನಾವೇನು ಅವೇರ್ನೆಸ್ ಮಾಡ್ಕೊಂಡು ಈಸಿದು ದುಡ್ಡು ಖರ್ಚು ಮಾಡ್ಕೊಂಡು ಓಡೋದ್ರೆ ಏನು ಪ್ರಯೋಜನ ಇಲ್ಲ. ತುಂಬಾ ಅಸಮಾಧಾನ ವ್ಯಕ್ತಪಡಿಸಿದ್ವಿ. ನಾನು ನೋಡಿದ್ದೀನಿ, ರಿವ್ಯೂ ಮಾಡಿದ್ದೀನಿ. ಟೀನೇಜ್ ಪ್ರೆಗ್ನೆನ್ಸಿ ತಗೊಳ್ಳಿ, ಬಾಲ್ಯ ವಿವಾಹ ತಗೊಳ್ಳಿ, ಪೋಕ್ಸೋ ಪ್ರಕರಣ ತಗೊಳ್ಳಿ, ಎಲ್ಲವೂ ಕೂಡ ನಿಮ್ಮ ಚಳ್ಳಕೆರೆ, ಮೊಳಕಾಲ್ಮೂರು, ಹಿರಿಯೂರು ತಾಲೂಕಲ್ಲಿ ಅತಿ ಹೆಚ್ಚಿದಾವಪ್ಪ ಸರ್. ಈ ತಾಲೂಕಿದ್ದು ನೀವು ಸ್ವಲ್ಪ ಇದ್ರ ಬಗ್ಗೆ ಗಂಭೀರ ತಗೊಳ್ಳದೇ ಇದ್ರೆ ಇವುಗಳನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ.
ಮಾಡ್ತೀನಿ ಸರ್, ಮಾಡ್ತೀನಿ ಮಾಡ್ತೀನಿ.
ಇವು ಅವರು ತಹಸೀಲ್ದಾರ್ ಇವು ಅವರು ನೋಡ್ತಿದ್ರೆ ಈ 3 ವಿಷಯಗಳನ್ನು ನಾನು ಈಗ ಬರ್ಬೇಕು. ಹೆಣ್ಣು ಮಗುವನ್ನ, ಅಪ್ರಾಪ್ತ ಹೆಣ್ಣು ಮಗುವನ್ನ ಬಾಲ್ಯ ವಿವಾಹ ಮಾಡಬೇಕು ಅನ್ನೋ ಕಾರಣಕ್ಕೆ ಎಳೆದಾಡ್ಕೊಂಡು ಆಕೆಯ ಮೇಲೆ ಹಲ್ಲೆ ಆಗಿ ಸದ್ಯ ಆ ಮಗುವನ್ನ ಬಾಲಕಿಯರ ಬಾಲಮಂದಿರದಲ್ಲಿ ಇಡಲಾಗಿದೆ ಅನ್ನುವಂಥ ಒಂದು ಸುದ್ದಿ ಮಾಹಿತಿನೆಲ್ಲ ರಾಜ್ಯದಾದ್ಯಂತ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮದಲ್ಲಿ ಪ್ರಸಾರ ಆಗಿದ್ದು ನೋಡಿದ್ವಿ. ಮತ್ತು ಇದನ್ನ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಗಂಭೀರವಾಗಿ ಪರಿಗಣಿಸಿ ನಾವಿದನ್ನ ಒಂದು ಸ್ವಯಂ ಪ್ರೇರಿತ ದೂರು ಕೂಡ ದಾಖಲಿಸ್ಕೊಂಡಿದ್ವಿ ಆಯೋಗದಿಂದ. ಅದರ ಒಂದು ಪರಿಶೀಲನಾ ಭೇಟಿಯ ಹಿನ್ನೆಲೆಯಲ್ಲಿ ನಾನು ಈ ದಿನ ಬೆಳಗ್ಗೆ ಜಿಲ್ಲಾಧಿಕಾರಿಗಳ ಕಚೇರಿ ಕೂಡ ಭೇಟಿ ಮಾಡಿ, ಬಾಲಕಿಯರ ಬಾಲಮಂದಿರಕ್ಕೆ ಭೇಟಿ ಮಾಡಿ ಮಗುವಿನ ಆರೋಗ್ಯವನ್ನು ವಿಚಾರಿಸಿ, ಅಲ್ಲಿಂದ ನಾನು ಚಳ್ಳಕೆರೆ ತಾಲೂಕು ಆಡಳಿತದ ಜೊತೆಗೆ ನಿಮ್ಗೆ ಯಾರೆಲ್ಲ ಭಾಗಿದಾರ ಇಲಾಖೆಯವರು ಇದ್ದೀರಿ ನಮ್ಮೊಟ್ಟಿಗೆ ಈ ಪ್ರಕರಣ ಮತ್ತು ಮುಂದೆ ಇಂತಹ ಬಾಲ್ಯ ವಿವಾಹದ ಪ್ರಕರಣಗಳು, ನಾನು ಕೂಡ ಈ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ ಸಂದರ್ಭದಲ್ಲಿ ಕಳೆದ 3 ವರ್ಷದ ದತ್ತಾಂಶವನ್ನು ತೆಗೆದುಕೊಂಡು ನೋಡಿದ್ರೆ ಅತಿ ಹೆಚ್ಚು ದೂರು ದಾಖಲಾಗ್ತಾ ಇರುವ ಬಾಲ್ಯ ವಿವಾಹದ ವಿಶೇಷವಾಗಿ ದಾಖಲಾಗ್ತಾ ಇರುವಂಥ ತಾಲೂಕುಗಳಲ್ಲಿ ನಿಮ್ಮ ಚಳ್ಳಕೆರೆ ತಾಲೂಕು ಕೂಡ ಒಂದು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಹಿರಿಯೂರು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ತಾಲೂಕಲ್ಲಿ ಅತಿ ಹೆಚ್ಚು ಪ್ರಕರಣಗಳು ಕಂಡುಬರ್ತಾ ಇದ್ದಾವೆ. ಹಾಗಾಗಿ ಈ ಪ್ರಕರಣಗಳನ್ನು ಇತ್ತೀಚೆಗೆ ನಮ್ಮ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CEO ಅವರು ಹಾಗೂ SPಗಳ ಒಂದು ಸಭೆ ನಡೆಸಿ ಅಲ್ಲಿ ಕೂಡ 2 ದಿನಗಳ ಸಭೆಯಲ್ಲಿ ಗಂಭೀರವಾಗಿ ಈ ಬಗ್ಗೆ ವಿಶೇಷವಾಗಿ ಪೋಕ್ಸೋ ಪ್ರಕರಣಗಳು ಹೆಚ್ಚಳ ಆಗ್ತಾ ಇರೋದು, ಬಾಲ್ಯ ವಿವಾಹಗಳು ಹೆಚ್ಚಳ ಆಗ್ತಾ ಇರೋದು ಮತ್ತು ಟೀನೇಜ್ ಪ್ರೆಗ್ನೆನ್ಸಿ, ಅಪ್ರಾಪ್ತ ಹೆಣ್ಣುಮಕ್ಕಳು ಗರ್ಭಿಣಿಯರಾಗ್ತಿರುವಂಥ ಪ್ರಕರಣಗಳು ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇರೋದ್ರಿಂದ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಪ್ರಕರಣಗಳನ್ನು ದಾಖಲಿಸೋದು ಮತ್ತು ಅದನ್ನು ಸಮರ್ಥವಾಗಿ ತಡೆಗಟ್ಟುವುದಕ್ಕೆ ಕಾರ್ಯಯೋಜನೆ ರೂಪಿಸಬೇಕು ಅಂತ ನಿರ್ದೇಶನಗಳನ್ನು ಕೊಟ್ಟಿದ್ದಾರೆ. ಇನ್ನು ಈಗಾಗಲೇ ಚಿತ್ರದುರ್ಗ ಜಿಲ್ಲೆಗೆ ಸಂಬಂಧಿಸಿದಂತೆ ಅಂತ ಪ್ರಕರಣಗಳು ಹೆಚ್ಚೆಚ್ಚು ದಾಖಲಾಗ್ತಾ ಇರೋದು ಕೂಡ ಮೊನ್ನೆ ಸಭೆಯಲ್ಲಿ ಚರ್ಚೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಮೊದಲಿಗೆ ಈ ಪ್ರಕರಣದ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ, ಆ ನಂತರ ನಾವು ಉಳಿದ ವಿಷಯಗಳಿಗೆ ಹೋಗೋಣ. ಈಗ ಹೇಳಿ, ಈ ಪ್ರಕರಣ ಈಗ ಆಗಿದೆ, ಇದು ಏನೇನು ಸೋಫಾರ್ ತಾಲೂಕು ಆಡಳಿತ ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡಿದೆ, ಏನೇನು ಕೆಲಸಗಳಾಗಿದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಆನಂತರ ಮುಂದೆ ನಾವು ವಿಷಯ.
ಸರ್, ಥರ್ಡ್ ಇನ್ಸಿಡೆಂಟ್ ಆಗಿದೆ ಸರ್. ಇನ್ಸಿಡೆಂಟ್ ಆಗಿ
ಅದರಲ್ಲೂ ವಿಶೇಷ ನಿಮ್ದು ನೋಡಿ, ತಾಲೂಕು ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಬಂದಿದೆ. ಈಗ ಲಾಸ್ಟ್ ಇಯರು 23-24ನೇ ಸಾಲಿನಲ್ಲಿ ಇದ್ರದ್ದು ಸಂಖ್ಯೆ 26 FIR ಆಗಿದೆ. 24-25ರಲ್ಲಿ ಎಷ್ಟಾಗಿದೆ Challakere? 12 FIR ಆಗಿದೆ. ದೂರುಗಳ ಸಂಖ್ಯೆ 36 ಬಂದಿದೆ, 24 ತಡೆದಿದ್ದಾರೆ. ಇವುಗಳು ಸ್ಕೂಲು ತಮ್ಮ ಕಡೆಯಿಂದ ಒಂದು ಆದೇಶ ಹಾಕಿ ಈ ತಡೆದ ಪ್ರಕರಣಗಳು ಏನಿದಾವೆ ಇದನ್ನ ಪಂಚಾಯತಿ ವಾರು ಮ್ಯಾಪ್ ಮಾಡ್ಬೇಕು ಸರ್. ನಿಮ್ಮಲ್ಲಿ ಎಷ್ಟು ಪಂಚಾಯತಿ ಇದೆ ಸರ್ ಈ ತಾಲೂಕಲ್ಲಿ?
40.
40? ದೊಡ್ಡ ಜಿಲ್ಲೆ ತಾಲೂಕು. 40 ಪಂಚಾಯತಿಗೆ ಇಷ್ಟು ಪ್ರಕರಣ ಮ್ಯಾಪ್ ಮಾಡಬೇಕು. ಮ್ಯಾಪ್ ಮಾಡಿ ಇದನ್ನ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಗೆ ಫಾಲೋ ಅಪ್ ಹಾಕ್ಬೇಕು. ಇದರಲ್ಲಿ ಫಾಲೋ ಅಪ್ ಅಲ್ಲಿ PDO, anganwadi ಕಾರ್ಯಕರ್ತೆ, ಆಶಾ ಕಾರ್ಯಕರ್ತೆ, ಆ ಊರಿನ ಶಾಲೆಯ ಮುಖ್ಯ ಶಿಕ್ಷಕರು, ಈ 4 ಜನರದ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ.
ಸರಿ ಸರ್.
ಈ ಮಗು 18 ವರ್ಷ ತುಂಬುವವರೆಗೂ ಪ್ರತಿ 3 ತಿಂಗಳಿಗೊಮ್ಮೆ ಅದ್ರ ಫಾಲೋ ಅಪ್ ಮಾಡಿ ನಡಾವಳಿ ದಾಖಲಿಸಬೇಕು. ಆಯಾ ಪಂಚಾಯತಿಯ ಮಹಿಳೆ ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿ. ಇದರ ಇವಾಗ ಗೊತ್ತಾಗುತ್ತೆ ನಮ್ಗೆ ಒರಿಜಿನಲ್ ಇಲ್ಲಿ ತಡೆದಂತ ಪ್ರಕರಣಗಳಲ್ಲಿ ಬಾಲ್ಯ ವಿವಾಹಗಳು ನಡೆದಿದೆಯಾ ಇಲ್ವೋ ಅನ್ನೋದು. ಯಾಕೆಂದ್ರೆ ಬಹಳಷ್ಟು ಜಿಲ್ಲೆಗಳಲ್ಲಿ ಈ ತರದ್ದು ಏನೋ ಒಂದು ನೋಟಿಸ್ ಕೊಡ್ತೀವಿ, ಬರ್ತೀವಿ, ಬಟ್ ಹಂಗಾದ ಒಂದು 15 ತಿಂಗಳಿಗೆ ಏನಾಗಿದೆ, ಮದುವೆ ಆಗಿರುವಂತ ಪ್ರಕರಣಗಳು ಇದಾವೆ. ಅವುಗಳನ್ನ ಚೆಕ್ ಮಾಡಿಸಿ ಒಂದ್ ವೇಳೆ ಆಗಿದೆ ಅಂತಂದ್ರೆ ತಕ್ಷಣ FIR ಅನ್ನ ಹಾಕ್ಸುವಂತ ಜವಾಬ್ದಾರಿ ನಿಮ್ದು. ಆಮೇಲೆ ಎರಡನೇದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ನೋಡ್ರಪ್ಪ, ನಿಮ್ಮದು THO ಬಂದ್ಮೇಲೆ ಜನರಿಗೆ ವಿಡಿಯೋಗಳು ವೈರಲ್ ಆದಾಗ ಪೊಲೀಸರು ಕ್ರಮ ತಗೊಂಡ್ರು ಅಂತ ಒಂದು ಸಂದೇಶ ಹೋಗುತ್ತೆ ಅಲ್ವಾ?
ಎಸ್.
ಹಾಗಾಗಿ ಇದು ಏನಾಗಿದೆ, ಏನ್ ಸಮಸ್ಯೆ, ಟೆಕ್ನಿಕಲಿ ಏನ್ ಪ್ರಾಬ್ಲಮ್ ಆಗಿತ್ತು ಅಂತ ಗಮನಿಸಿ.
ಆಯ್ತು ಸರ್, ಆಯ್ತು ಸರ್.
ಒಂದ್ ವೇಳೆ ಏನಾದ್ರು ಇಲ್ಲಿ ಸಮಸ್ಯೆ ಆಗಿತ್ತು ಅಂದ್ರೆ ನೀವು ಅವ್ರ ಮೇಲೆ ಕೂಡ ಕ್ರಮ ತಗೋಬೇಕು.
ಖಂಡಿತ ಸರ್, ಆಯ್ತು.
ಯಾಕೆಂದ್ರೆ ನಾವು ಇದ್ರ ಬಗ್ಗೆ ಈಗಾಗ್ಲೇನೆ ನಾನು ನಿಮ್ಗೆ ನೆನಪಿರ್ಬೋದು, SP ಆಫೀಸಲ್ಲಿ ನಾವೊಂದು ಎಲ್ಲ.